ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು 4 o'clockಯಿಂದ ವಿಡಿಯೋ ಮಾಡ್ತೀನಿ. ಇವತ್ತು ಹುರ್ಗಡ್ಡೆಯಿಂದ ಹಾಲ್ಕೋವ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ ಮತ್ತು 5ರಿಂದ 10 ನಿಮಿಷ ಸಾಕು ಈ ಸ್ವೀಟ್ ಮಾಡೋದಕ್ಕೆ. ನಾವು ಚಿಕ್ಕವರಿದ್ದಾಗ ಅದನ್ನು ತಿಂತಾಯಿದ್ವು, ಈಗ ಅದು ಈಗಲೂ ಸಿಗುತ್ತೆ, ಆದರೆ ರೇರು ಸಿಗೋದು ಇವಾಗ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಹೆಲ್ತಿಯಾಗಿರುತ್ತೆ. ಹುರ್ಗಡ್ಲೆಯಿಂದ ನಾನು ಮಾಡ್ತಾ ಇರೋದ್ರಿಂದ ಹೆಲ್ತಿಯಾಗಿರುತ್ತೆ. ಬನ್ನಿ ಇವಾಗ ನಮ್ಮ ದೀಕ್ಷಾ ಆಟ ಆಡೋಕೆ ಹೋಗಿದ್ದಾಳೆ, ಅವಳು ಬರೋ ಅಷ್ಟರಲ್ಲಿ ಇವಾಗ ರೆಡಿ ಮಾಡೋಣ, ಅವಳಿಗೆ ಸರ್ಪ್ರೈಸ್ ಕೊಡೋಣ.
ಫ್ರೆಂಡ್ಸ್, ಇವಾಗ ಒಂದು ಸ್ಟವ್ ಮೇಲೆ ಒಂದು ಕಡೆ ಇಟ್ಟಿದ್ದೀನಿ. ಅದಕ್ಕೆ ಇವಾಗ 1 ಕಪ್ಪು ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಇದನ್ನು ಕಡಿಮೆ ಉರಿಯಲ್ಲೇ 1 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಹಾಲ್ಕೋವ. ತುಂಬ ಕಲರೇನು ಬರೋದೇನು ಬೇಡ, ಸ್ವಲ್ಪ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ಥರ ಮುಟ್ಟಿದ್ರೆ ತುಂಬಾ ಬಿಸಿ ಇರಬೇಕು, ಅಷ್ಟಿದ್ರೆ ಸಾಕು. ಇದು ಇವಾಗ ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ನೋಡಿ, ಇವಾಗ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಇವಾಗ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ 1 ಕಪ್ಪು ಸಕ್ಕರೆ. ಸಕ್ಕರೆನ ಬೇಕಾದ್ರೆ ನೀವು ನೋಡಿ ಹಾಕೋಬೋದು. ನಾನು 1 ಕಪ್ ಅಷ್ಟು ಹಾಕಿದ್ದೀನಿ, 3/4 ಕಪ್ಪು ಕೂಡ ಹಾಕೋಬೋದು ಸಕ್ಕರೆ ಕಡಿಮೆ ತಿನ್ನೋರು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಕಡೆ ಇಟ್ಟಿದ್ದೀನಿ, ಅದಕ್ಕೆ 1 ಕಪ್ಪು ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆಲೂ ಕೂಡ ಮಾಡ್ಕೋಬೋದು ಇದನ್ನು. ಇದು ತುಂಬ ಏನು ಬಿಸಿಯಾಗೋದೇನು ಬೇಡ, ಜಸ್ಟ್ ಕರ್ಗಿ ಸ್ವಲ್ಪ ಬಿಸಿಯಾದರೆ ಸಾಕು. ನೋಡಿ, ಇವಾಗ ಬಿಸಿಯಾಗಿದೆ. ಅದಕ್ಕೆ ಇವಾಗ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥ ಹುರ್ಗಡ್ಲೆ ಪೌಡರ್ ಮತ್ತು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಹಾಕಿ ಜಸ್ಟ್ ಈ ಥರ ಮಿಕ್ಸ್ ಮಾಡಿದ್ರೆ ಸಾಕು. ಇದಕ್ಕೆ ನಾನು ಪೌಡ್ರ್ ಮಾಡ್ಕೋಬೇಕಾದ್ರೆ ಏಲಕ್ಕಿ ಕೂಡ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಏಲಕ್ಕಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಅಂತೂ ಸಖತ್ತಾಗಿ ಬರುತ್ತೆ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಿರೋದು. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಾನು ಆವಾಗಲೇ ಒಂದು ಬಾಕ್ಸ್ಗೆ ತುಪ್ಪನ ಅಪ್ಲೈ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಇವಾಗ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಈ ಥರ ಇದೆ. ಇವಾಗ ಸ್ವಲ್ಪ ತಣ್ಣಗಾದ ನಂತರ ಗಟ್ಟಿಯಾಗೋಗುತ್ತೆ. ಬಾಕ್ಸ್ ಕೆಳಗಡೆ ಒಂದು ಬಟರ್ ಪೇಪರ್ನ ಹಾಕಿ ಬೇಕಾದ್ರೆ ಹಾಕ್ಬೋದು. ನಾನು ಹಾಕಿಲ್ಲ, ಹಾಗೆಯೇ ತುಪ್ಪನ ಅಪ್ಲೈ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾವು ಪೀಸಸ್ನ ರೆಡಿ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಇವಾಗ ಪೀಸಸ್ ಎಲ್ಲ ರೆಡಿಯಾಗಿದೆ. ಇವಾಗ ಮತ್ತೆ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಇವಾಗ ತಣ್ಣಗಾಗಿದೆ. ತಣ್ಣಗಾಗಿ ನೋಡಿ, ಇವಾಗ ಎಲ್ಲ ತೆಗ್ದಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಪೀಸಸ್ ಎಲ್ಲ ಅಂತ.
ತುಂಬಾ ಚೆನ್ನಾಗಿ ಬಂದಿದೆ. ಒಂದು 10 ನಿಮಿಷ ನಾನು ಇದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ. ಹಾಗಾಗಿ ಈ ಥರ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಮಾತ್ರ. ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ ನೋಡಿ. 1 ಕಪ್ಪು ಹುರ್ಗಡ್ಲೆಯಿಂದ ಇಷ್ಟೆಲ್ಲ ಪೀಸಸ್ ಎಲ್ಲ ಆಗಿದೆ ನೋಡಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ ನೋಡಿ.
ಅಮ್ಮ, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ?
ನಿಲ್ಲು ನಿಲ್ಲು ನಿಲ್ಲು.
ಮುಟ್ಲಾ?
ಮುಟ್ಟು.
ಏನಿದು ಕೋಲ್ಡ್?
ಟೇಸ್ಟ್ ಮಾಡು.
My favourite halwa.
ತುಂಬಾ ಚೆನ್ನಾಗೈತಾ ಮಗಳೇ?
ಸೂಪರ್.
ಚೆನ್ನಾಗೈತಾ? ಹೇಗಿದೆ?
ಸೂಪರ್.
ಚೆನ್ನಾಗೈತಾ? ಬಾಯಲ್ಲಿಟ್ರೆ
ಕರ್ಗೋ ಹೋಗ್ತಿದೆ.
ಅಲ್ವಾ?
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ದೀಕ್ಷಾ ಸ್ವೀಟ್ ತಿಂದು ತುಂಬಾ ಚೆನ್ನಾಗಿದೆ ಅಮ್ಮ ಅಂದ್ಲು. ಮತ್ತು ನಮ್ಮ ಮನೆಯವರು ತಿಂದರು, ಅವರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆಯೇ ನಮ್ಮ ದೀಕ್ಷಾ ಏನೋ ಒಂದು ಮ್ಯಾಜಿಕ್ ಮಾಡ್ತೀನಿ ಅಮ್ಮ ಅಂದ್ಕೊಂಡು ಕೈಗೆಲ್ಲ ಈ ಥರ ಪೆನ್ನಲ್ಲಿ ಬರಿತಾ ಇದ್ದಾಳೆ. ಮತ್ತು ಅದು ಕೈ ಮೇಲೆ ಪೆನ್ನನ್ನು ಕೂಡ ಇಟ್ಟು ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ, ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವೀಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.